Gurushekar R Surpur, doctor Gurushekar R Surpur ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್. ಚಪ್ಪಾಳೆ ಮೂಲಕ ವೈದ್ಯರನ್ನ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಡಾಕ್ಟರ್ ಗುರುಶೇಖರ್ ಆರ್ ಸುರ್ಪುರ್ ಇವರು ಶ್ರೀ ರುದ್ರಪ್ಪ ಮತ್ತು ಶ್ರೀಮತಿ ಬಸಮ್ಮರವರ ದಾಂಪತ್ಯದಲ್ಲಿ 1977ರಂದು ದೇವರ ಇಪ್ಪರಗಿಯಲ್ಲಿ ಜನಿಸಿ ಕರ್ನಾಟಕ ಆಯುರ್ವೇದಿಕ್ ಮಂಡಳಿಯಿಂದ BAMS ಪದವಿ ಪಡೆದು ಸಾಮಾನ್ಯ ವೈದ್ಯ ವೃತ್ತಿಯನ್ನು 20 ವರ್ಷದಿಂದ ಶ್ರೀ ಧನ್ವಂತರಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಸಮಾಜ ಸೇವೆಯನ್ನು ಪರಿಗಣಿಸಿ ಇವರಿಗೆ Karnataka Pressclub ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಡಾಕ್ಟರ್ ಗುರುಶೇಖರ್ ಆರ್ ಸುರ್ಪುರ್ ಇವರು ಶ್ರೀ ರುದ್ರಪ್ಪ
ಡಾಕ್ಟರ್ ಗುರುಶೇಖರ್ ಆರ್ ಸುರ್ಪುರ್ ಇವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ doctor Gowdappa S Balakundi, doctor Gowdappa S Balakundi ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಡಾಕ್ಟರ್ ಗೌಡಪ್ಪ ಎಸ್ ಬಲಕುಂದಿ ಇವರು ಶ್ರೀ ಶಿವಸಂಗಪ್ಪ ಮತ್ತು ಶ್ರೀಮತಿ ಪರವ್ವರವರ ಉದರದಲ್ಲಿ 1976ರಲ್ಲಿ ಕರಮುಡಿಯಲ್ಲಿ ಜನಿಸಿ ಇವರು ನಾಟಿ ವೈದ್ಯರಾಗಿ ಶ್ರೀ ಅನ್ನದಾನೇಶ್ವರ ನಾಟಿ ಆಸ್ಪತ್ರೆ ಗದಗ್ನಲ್ಲಿ 20 ವರ್ಷಗಳಿಂದ ಪ್ರಥಮ ಚಿಕಿತ್ಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಾಟಿ ವೈದ್ಯ ಪದ್ಧತಿಯಲ್ಲಿ ಅನುಭವದ ಜೊತೆಗೆ ಶಿಕ್ಷಣವನ್ನು ಪಡೆದು ಅತ್ಯುತ್ತಮವಾಗಿ ಚಿಕಿತ್ಸೆ ನೀಡುತ್ತಾರೆ. ನಾಟಿ ವೈದ್ಯ ವೃತ್ತಿ, ಶಿಕ್ಷಣ ಕ್ಷೇತ್ರದ ಸೇವೆ ಮತ್ತು ಪತ್ರಿಕಾ ರಂಗದ ಸೇವೆಗಳನ್ನು ಗಮನಿಸಿ Karnataka Pressclub ವತಿಯಿಂದ ಇವರಿಗೆ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಡಾಕ್ಟರ್ ಗೌಡಪ್ಪ ಎಸ್ ಬಲಕುಂದಿ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ doctor Hanamantha V Kamatagi, doctor Hanamantha V Kamatagi ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಡಾಕ್ಟರ್ ಹಣಮಂತ ವಿ ಕಮಟಗಿ ಇವರು ಶ್ರೀ ವೆಂಕಪ್ಪ ಮತ್ತು ಶ್ರೀಮತಿ ಯಮನವ್ವರವರ ಸುಪುತ್ರರಾಗಿ 1959ರಲ್ಲಿ ಜನಿಸಿ 15 ವರ್ಷಗಳ ಸಮಾಜ ಸೇವೆ, 10ರಿಂದ 15 ವರ್ಷಗಳ ವೈದ್ಯ ಸೇವೆ ಮತ್ತು ಪತ್ರಿಕಾ ರಂಗದ ಸೇವೆ ಹಾಗೂ ಇವರ ಬಹುಮುಖ ಪ್ರತಿಭೆ ಮತ್ತು ಸೇವೆಗಳನ್ನು ಗಮನಿಸಿ Karnataka Pressclub ವತಿಯಿಂದ ಇವರಿಗೆ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಡಾಕ್ಟರ್ ಹಣಮಂತ ವಿ ಕಮಟಗಿ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ doctor Mallikarjuna DH, doctor Mallikarjuna DH ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಡಾಕ್ಟರ್ ಮಲ್ಲಿಕಾರ್ಜುನ ಡಿಎಚ್ ಇವರು ಶ್ರೀಮತಿ ಶರಣಮ್ಮ ಮತ್ತು ಶ್ರೀ ದೇವೇಂದ್ರಪ್ಪರವರ ಸುಪುತ್ರರಾಗಿ 1975ರಲ್ಲಿ ಜನಿಸಿ, ಇವರು ಮೂಲತಃ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕುರಳಗೇರ ಗ್ರಾಮದವರಾಗಿದ್ದು, ಇವರು ಬಿಎಸ್ಸಿ, ಬಿಎಂಎಸ್ ಮತ್ತು ಜಾನಪದ ವೈದ್ಯ ಶಿಕ್ಷಣ ಪಡೆದಿದ್ದು, ಜಾನಪದ ವೃತ್ತಿಯೊಂದಿಗೆ ಸಾಮಾಜಿಕ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದು, ನವಚೇತನ ಕ್ಲಿನಿಕ್ನಲ್ಲಿ ವೃತ್ತಿನಿರತ ವೈದ್ಯರಾಗಿ 30 ವರ್ಷಗಳ ಸೇವೆ ಅನುಭವದ ಆಧಾರದಲ್ಲಿ ಇವರಿಗೆ Karnataka Pressclub ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಡಾಕ್ಟರ್ ಮಲ್ಲಿಕಾರ್ಜುನ DH ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ doctor Seema M, doctor Seema M ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ madam. Doctor Seema M.
Doctor Seema M Shri Manjunatha PK ಮತ್ತು ಶ್ರೀಮತಿ ಕುಸುಮಾವತಿ ಪುತ್ರಿಯಾಗಿ 1993ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ, ಇವರು MBBS, MD, DNB, FRGUHS, MR, CPSCEಗಳನ್ನು ಚರ್ಮ, ಕೂದಲು ಮತ್ತು ಸೌಂದರ್ಯ ವರ್ಧಕಗಳಲ್ಲಿ ಶಿಕ್ಷಣ ತರಬೇತಿ ಪಡೆಯುವುದರ ಜೊತೆಗೆ ಸಂಶೋಧನೆಯನ್ನು ಮಾಡಿರುತ್ತಾರೆ. ಈಗ ಸದ್ಯ doctor Seema skin, hair and cosmetic clinic ಮಂಡ್ಯದಲ್ಲಿ ಅವರ ಪತಿಯಾದ ಡಾಕ್ಟರ್ ಸಿದ್ದುರವರ ಸಹಕಾರದೊಂದಿಗೆ ನಡೆಸುತ್ತಿದ್ದು, ಇವರ 8 ವರ್ಷಗಳ ವೃತ್ತಿ ಅನುಭವ, ಇವರ ಚಿಕಿತ್ಸಾ ಫಲಿತಾಂಶ ಮತ್ತು ಸೇವಾ ಮನೋಭಾವವನ್ನು ಗಮನಿಸಿ Karnataka Pressclub ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಸನ್ಮಾನಿಸಲಾಗುತ್ತಿದೆ.
Doctor Seema M ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ doctor Nagesh Babu PS, doctor Nagesh Babu PS ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಡಾಕ್ಟರ್ ನಾಗೇಶ್ ಬಾಬು PS ಇವರು ಶ್ರೀ ಸುರೇಶ್ ಬಾಬು ಮತ್ತು ಶ್ರೀಮತಿ ವಿಶಾಲಾಕ್ಷಿರವರ ಪುತ್ರ ರತ್ನರಾಗಿ 1986ರಲ್ಲಿ ಜನಿಸಿ, ಇವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಮೊಣಕಾಲ್ಮೂರು ತಾಲೂಕಿನ ಜೆಬಿಹಳ್ಳಿಯವರಾಗಿದ್ದು, ನೇತ್ರವಿಜ್ಞಾನ ವಿಭಾಗದಲ್ಲಿ ಮತ್ತು ಮಕ್ಕಳ ಆರೋಗ್ಯ ವಿಭಾಗ ಸೇರಿದಂತೆ 7 ಜಿಲ್ಲೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 12 ವರ್ಷಗಳ ವೃತ್ತಿ ಅನುಭವ. ಕನ್ನಡ ನಾಡು ನುಡಿ ಸೇವೆ, ಸಾಮಾಜಿಕ ಬದ್ಧತೆ ಇನ್ನಿತರೆ ವಿಚಾರಗಳನ್ನು ಗಮನಿಸಿ ಇವರಿಗೆ Karnataka Press Club ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಡಾಕ್ಟರ್ ನಾಗೇಶ್ ಬಾಬು PS ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮ ಡಾಕ್ಟರ್ CR Chandrashekhar, ಖ್ಯಾತ ಮನೋವೈದ್ಯರು, ಪ್ರಶಸ್ತಿ ಪುರಸ್ಕೃತರು. ದಯವಿಟ್ಟು ವೈದ್ಯರನ್ನ ಕುರಿತು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಹಲೋ, ಎಲ್ಲರಿಗೂ ನಮಸ್ಕಾರ. ಏನೂ ಕೇಳಿಸ್ತಿಲ್ಲ. ನಮಸ್ಕಾರ, ಶರಣು ಶರಣಾರ್ಥಿ ಹೇಳ್ರಿ, ಶರಣು ಶರಣಾರ್ಥಿ. ಹೆತ್ತ ತಂದೆ ತಾಯಿಗಳನ್ನು ನಡೆದಾಡುವ ದೇವರು, ನಮ್ಮ ಕಣ್ಣು ಕಾಣ್ತಕ್ಕಂಥ ದೇವರು. ಎರಡನೇ ನಡೆದಾಡುವ ದೇವರು ಯಾರು? ಶಿಕ್ಷಕರು. ವಿದ್ಯೆ ಕಲಿಸಿ, ಬುದ್ಧಿ ಹೇಳಿ, ತಿಳುವಳಿಕೆ ನೀಡಿ, ಜೀವನವನ್ನು ಹೇಗೆ ಮಾಡಬೇಕು ಅಂತ ಕಲಿಸ್ತಕ್ಕಂಥ ಗುರುಗಳು ಎರಡನೇ ದೇವರು. ಮೂರನೇ ದೇವರು ಯಾರು? ಈಗ ನಾವು ಯಾರಿಗೆ ಸನ್ಮಾನ ಮಾಡಿದ್ದೇವೆ, ವೈದ್ಯರೇ ನಡೆದಾಡುವ ದೇವರು. ಚಪ್ಪಾಳೆ. ಕಾಯಿಲೆ ಬಂದಾಗ, ಸಹಿಸಲಾಗದ ನೋವು ಉಂಟಾದಾಗ, ಸಾವು ಸಮೀಪದಲ್ಲಿದ್ದಾಗ ವೈದ್ಯರು 24 ತಾಸು 7 ದಿವಸ 365 ದಿವಸ ರಜೆ ತಗೊಳ್ದೇನೆ ಎನಿ ಟೈಮ್ ನಮ್ಮ ಸಹಾಯಕ್ಕೆ ಬರ್ತಾರೆ. ಹಾಗಾಗಿ ಚಿಕಿತ್ಸೆ ಪಡೆದು ಗುಣವಾದಂಥ ರೋಗಿ ವೈದ್ಯರಿಗೆ ವೈದ್ಯೋ ನಾರಾಯಣೋ ಹರಿಹಿ. ಸರ್, ನೀವೇ ದೇವರು ಸರ್, ನೀವೇ ದೇವರು. ಆದರೆ ಕಾಲದ ಪ್ರವಾಹದಲ್ಲಿ ಹಾಗೆ ಇವತ್ತು ಪ್ರತಿ ವರ್ಷ 1,10,000 ವೈದ್ಯರು ಭಾರತದಲ್ಲಿ ತರಬೇತಿ ಪಡೆದು ಹೊರಬರ್ತಿದ್ದಾರೆ. Every year 1,10,000.